ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ Mahipathi Dasara Rachane. ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ ಸ್ಮರಿಸಲೊದಗುವ ಸ್ವಾಮಿ ಶ್ರೀ ವಿಷ್ಣುವಿನ. ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ ಸ್ಮರಿಸಲೊದಗುವ ಸ್ವಾಮಿ ಶ್ರೀ ವಿಷ್ಣುವಿನ. ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ. ಸ್ಮರಿಸಿ ಕರಿರಾಜ ಸೆರೆಯಿಂದ ಬಿಡಲಿಲ್ಲವೇ, ದುರಿತವನು ಗೆದ್ದು ಹರುಷ ಪಡಲಿಲ್ಲವೇ. ಸ್ಮರಿಸಿ ಕರಿರಾಜ ಸೆರೆಯಿಂದ ಬಿಡಲಿಲ್ಲವೇ, ದುರಿತವನು ಗೆದ್ದು ಹರುಷ ಪಡಲಿಲ್ಲವೇ. ಸ್ಮರಿಸಿ ಪ್ರಹ್ಲಾದನ ಪ್ರಾಣುಳಿಯಲಿಲ್ಲವೇ, ಸ್ಮರಿಸಿ ಪ್ರಹ್ಲಾದನ ಪ್ರಾಣುಳಿಯಲಿಲ್ಲವೇ, ಪರಿಪರಿ ಹರಿ ಮಹಿಮೆ ತಿಳಿಲಿಲ್ಲವೇ. ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ ಸ್ಮರಿಸಲೊದಗುವ ಸ್ವಾಮಿ ಶ್ರೀ ವಿಷ್ಣುವಿನ. ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ. ಸ್ಮರಿಸಿ ದ್ರೌಪದಿ ಆಪತ್ತುಗಳಲಿಲ್ಲವೇ, ಮೊರೆಯ ಕೇಳಿ ಕೃಷ್ಣ ಸುಳಿಲಿಲ್ಲವೇ. ಸ್ಮರಿಸಿ ದ್ರೌಪದಿ ಆಪತ್ತುಗಳಲಿಲ್ಲವೇ, ಮೊರೆಯ ಕೇಳಿ ಕೃಷ್ಣ ಸುಳಿಲಿಲ್ಲವೇ. ಸ್ಮರಿಸಿ ಪಾಂಡವರ ಸತ್ವವು ನಡೆಲಿಲ್ಲವೇ, ಸ್ಮರಿಸಿ ಪಾಂಡವರ ಸತ್ವವು ನಡಲಿಲ್ಲವೇ, ಅರಗಿನ ಮನೆಯೊಳು ಉಳಿಲಿಲ್ಲವೇ. ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ ಸ್ಮರಿಸಲೊದಗುವ ಸ್ವಾಮಿ ಶ್ರೀ ವಿಷ್ಣುವಿನ. ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ. ಸ್ಮರಿಸಿ ಮಹಿಪತಿ ಮನವ ನಿಜಗೂಡಲಿಲ್ಲವೇ, ಗುರುಚರಣ ಸ್ಮರಿಸಿ ನೆಲೆಗೊಳ್ಳಲಿಲ್ಲವೇ. ಸ್ಮರಿಸಿ ಮಹಿಪತಿ ಮನವ ನಿಜಗೂಡಲಿಲ್ಲವೇ, ಗುರುಚರಣ ಸ್ಮರಿಸಿ ನೆಲೆಗೊಳ್ಳಲಿಲ್ಲವೇ, ಸ್ಮರಿಸಿ ಮಹಿಪತಿ ಮನವ ನಿಜಗೂಡಲಿಲ್ಲವೇ, ಗುರುಚರಣ ಸ್ಮರಿಸಿ ನೆಲೆಗೊಳ್ಳಲಿಲ್ಲವೇ, ಸ್ಮರಿಸೋ ಮನವೇ ಸಿರಿಲೋಲ ಶ್ರೀಕೃಷ್ಣನ್ನ ಸ್ಮರಿಸಲೊದಗುವ ಸ್ವಾಮಿ ಶ್ರೀ ವಿಷ್ಣುವಿನ, ಸ್ಮರಿಸೋ ಮನವೇ ಶ್ರೀಲೋಲ ಶ್ರೀಕೃಷ್ಣನ್ನ. ಶ್ರೀಹರಿ.